Akashvani Mangaluru. Yuvavani ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಎರಡು ಭಾಷಣಗಳು. Vaishnavi Rajesh Prabhu ಸಂತೆಕಟ್ಟೆ ಅವರಿಂದ ಬದಲಾಗುತ್ತಿರುವ ಸಮಾಜದಲ್ಲಿ ಮಹಿಳೆಯರ ಸ್ಥಿತಿ, ಬಳಿಕ Saraswathi Ramachandra Chinnakatti ಅವರಿಂದ ಚೋಮನದುಡಿ ಹಾಗೂ ಒಡಲಾಳ ಕಾದಂಬರಿಗಳಲ್ಲಿ ದಲಿತ ಸಂವೇದನೆ. ಕಾರ್ಯಕ್ರಮದ ಮೊದಲಿಗೆ ಕೇಳಿ Vaishnavi Rajesh Prabhu ಸಂತೆಕಟ್ಟೆ ಅವರಿಂದ ಬದಲಾಗುತ್ತಿರುವ ಸಮಾಜದಲ್ಲಿ ಮಹಿಳೆಯರ ಸ್ಥಿತಿ.
ಜಗತ್ತಿನ ಅನೇಕ ವ್ಯತ್ಯಾಸಗಳನ್ನು ನಾವು ಕಾಲಚಕ್ರದ ಉರುಳಿನಲ್ಲಿ ಹಂತ ಹಂತವಾಗಿ ಗುರುತಿಸುತ್ತಾ ಬಂದಿದ್ದೇವೆ. ಮಾತೃದೇವೋಭವ ಪರಿಕಲ್ಪನೆಯು ಎಲ್ಲ ಭಾರತೀಯರು ಆಚರಿಸುವ ಅತ್ಯಂತ ಪ್ರಾಚೀನ ಸಂಸ್ಕೃತಿಯಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣನ್ನು ದೇವತೆಯೆಂದು ಗುರುತಿಸಿದ್ದಾರೆ, ಹೆಣ್ಣಿಗೆ ಪೂಜನೀಯ ಸ್ಥಾನ ಕೊಟ್ಟಿದ್ದಾರೆ. ಆ ಕಾಲದಲ್ಲಿ ದುರ್ಗಾ ಪರಮೇಶ್ವರಿ, ಪಾರ್ವತೀದೇವಿ, ಕಾಳಿಯಮ್ಮ, ಶಕ್ತಿದೇವಿ, ವೈಷ್ಣವೋದೇವಿ, ಭೈರವಿ ಮುಂತಾದ ದೇವತೆಗಳಾಗಿ ಮಹಿಳೆಯರನ್ನು ದೈವಿಕ ಸ್ಥಾನವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ಲೋಪಮುದ್ರಾ, ವಿಶ್ವಾವಾರ, ಅಪಾಲ, ಭಾರತೀದೇವಿ, ಗಾರ್ಗಿ ಹೀಗೆ ಮುಂತಾದವರ ಹೆಸರುಗಳನ್ನು ಉಚ್ಚರಿಸುತ್ತಾ ಈ ಮಹಿಳೆಯರು ವೇದಗಳಿಗೆ ಅದ್ಭುತ ಕಾಣಿಕೆ ಕೊಟ್ಟಿದ್ದಾರೆ. ಅಕ್ಕ ಮಹಾದೇವಿ, ಹಳವನಕಟ್ಟೆ ಗಿರಿಯಮ್ಮ, ಸಂಚಿ ಹೊನ್ನಮ್ಮ ಮುಂತಾದವರಿಂದ ನಮ್ಮ ಸಾಹಿತ್ಯ ಭಂಡಾರ ಶ್ರೀಮಂತವಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಅಬ್ಬಕ್ಕ, ಓಬವ್ವ ಮೊದಲಾದವರಿಂದ ರಾಜಕೀಯ ಕ್ಷೇತ್ರ ಸ್ತ್ರೀಯರಿಗೆ ಋಣಿಯಾಗಿತ್ತು ಎಂದು ತುಂಬು ಗರ್ವದಿಂದ ನಾವು ಹೇಳಿಕೊಳ್ಳಬಹುದಾಗಿದೆ. ಮತ್ತೊಂದೆಡೆ ದೇವತೆ ಎಂದು ಪರಿಗಣಿಸಲ್ಪಟ್ಟ ಮಹಿಳೆಯರನ್ನು ತಾಯಿಯ ಗರ್ಭದಲ್ಲಿ ಕ್ರೂರವಾಗಿ ಕೊಲ್ಲಲಾಗುತ್ತದೆ. ವರದಕ್ಷಿಣೆಯ ಕಾರಣಕ್ಕಾಗಿ ಮಹಿಳೆಯನ್ನು ಜೀವಂತವಾಗಿ ಸುಟ್ಟು ಹಾಕುತ್ತಾರೆ. ಅವರ ಕೆಲಸದ ಸ್ಥಳಗಳಲ್ಲಿ ಮತ್ತು ಬೀದಿಗಳಲ್ಲಿ ಕಿರುಕುಳ, ಮಕ್ಕಳ ಮೇಲಿನ ದೌರ್ಜನ್ಯ, ಹುಡುಗಿಯರ ಅತ್ಯಾಚಾರ, ಅಪಹರಣವನ್ನು ಸಮಾಜದಲ್ಲಿ ಹೆಚ್ಚಿಸಲಾಗಿದೆ, ನಿರುತ್ಸಾಹಗೊಳಿಸಲಾಗಿದೆ ಮತ್ತು ತಾರತಮ್ಯ ಮಾಡಲಾಗಿದೆ. ಭಾರತೀಯರು ದೇಶವನ್ನು ಜನನಿ ಅಥವಾ ಜಗನ್ಮಾತಾ ಎಂದು ಪೂಜಿಸುತ್ತಾರೆ ಮತ್ತು ಸ್ವಾಗತಿಸುತ್ತಾರೆ. ಮತ್ತೊಂದೆಡೆ ಅವರು ತಮ್ಮ ತಾಯಿ ಅಥವಾ ದೇವತೆಗಳ ಕಡೆಗೆ ತಮ್ಮ ಭಕ್ತಿಯನ್ನು ತೋರಿಸುತ್ತಾರೆ ಮತ್ತು ಕೆಲವು ಭಾಗದಲ್ಲಿ ಅವರು ತಮ್ಮ ಸಹೋದರಿಯರು, ತಾಯಿ ಮತ್ತು ಹೆಂಡತಿಯರನ್ನು ಕಡೆಗಣಿಸುತ್ತಾರೆ.
ಈ ಕೆಲವೊಂದು ಹೇಳಿಕೆಗಳು ಮಹತ್ವವನ್ನು ಒಳಗೊಂಡಿರುತ್ತದೆ. ನಿರ್ದಿಷ್ಟ ಅರ್ಥವನ್ನು ಕೆಲವೊಂದು ಹೇಳಿಕೆಗಳು ನೀಡುತ್ತವೆ. ಇಂದಿನ ಯಾವುದೇ ಒಂದು ವಿವೇಚನೆಗೂ ಸಮಸ್ಯೆಗೂ ತನ್ನದೇ ಆದ ಒಂದು ಪರಂಪರೆ ಇರುತ್ತದೆ. ಸಂಸ್ಕೃತಿಯ ಹಿಂದಿನ ಕೆಲವೊಂದು ಅಂಶಗಳು ಸ್ತ್ರೀಯರ ಅಭಿವೃದ್ಧಿಯ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ಸಹಾಯಕವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ವಿವೇಚನೆ ಹರಿಯಬೇಕಾದದ್ದು ಅತ್ಯಂತ ಸೂಕ್ತಕರವಾಗುತ್ತದೆ. ಆದ್ದರಿಂದ ಈ ಮೊದಲು ತಿಳಿಸಿದ ವಿಷಯಗಳು ಪ್ರಮುಖವಾಗಿ ತನ್ನದೇ ಆದ ಇತಿಮಿತಿಯಲ್ಲಿ ಬೆಲೆ ಕಟ್ಟಿಸಿಕೊಳ್ಳುತ್ತಾ ಹೋಗುತ್ತದೆ. ಅದು ಅಗತ್ಯವೂ ಹೌದು, ಅನಿವಾರ್ಯವೂ ಹೌದು. ಆದರೆ ದೇಶದ ಜನಸಂಖ್ಯೆಯನ್ನು ಒಟ್ಟಾರೆ ಸಮೀಕ್ಷಿಸಿದಾಗ ಭರತಖಂಡದಲ್ಲಾಗಲಿ ಕರ್ನಾಟಕದಲ್ಲಾಗಲಿ 100ರಲ್ಲಿ 51 ಭಾಗ ಇರುವ ಸ್ತ್ರೀಯರ ಸಂಖ್ಯೆಗೆ ದೊರೆತಿರುವ ಅವಕಾಶಗಳು ಎಷ್ಟು, ಹೇಗೆ ದೊರೆತಿದೆ, ದೊರೆತ ಅವಕಾಶಗಳನ್ನು ಸವಲತ್ತುಗಳನ್ನು ಉಪಯೋಗಿಸಿಕೊಳ್ಳಲು ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಸಾಧ್ಯವಾಗಿದೆ, ಇಂದಿನ ಸಮಾಜ ಅದರ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಸ್ತ್ರೀಯರಿಗೆ ಅನುವು ಮಾಡಿಕೊಟ್ಟಿದೆ ಎನ್ನುವುದನ್ನು ಗಂಭೀರವಾಗಿ ವಿವೇಚಿಸಬೇಕಾಗುತ್ತದೆ. ದೇಶದ ಅರ್ಧದಷ್ಟು ಜನಸಂಖ್ಯೆಯು ಮಹಿಳೆಯರಿಂದ ರಚನೆಯಾಗಿದೆ. ಆದರೆ ಅವರ ಸ್ಥಾನವು ಭಾರತದಲ್ಲಿನ ಅನೇಕ ಪರಿಸ್ಥಿತಿಗಳಲ್ಲಿ ದಯನೀಯವಾಗಿದೆ ಎಂದು ಗಮನಿಸಲಾಗಿದೆ. ಕಳೆದ ಕೆಲವು ಶತಮಾನಗಳ ಹಿಂದೆ ಧಾರ್ಮಿಕ ಪದ್ಧತಿಗಳು ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಆಚರಣೆಗಳ ವಿಷಯದಲ್ಲಿ ಅವರು ಉದ್ದೇಶಪೂರ್ವಕವಾಗಿ ಬೆಳವಣಿಗೆಯ ಅನೇಕ ಅವಕಾಶಗಳಿಂದ ವಂಚಿತರಾಗಿದ್ದರು ಎಂದು ಗಮನಿಸಲಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಿಳೆಯರು ಅನೇಕ ಭಯಾನಕ ಸಂಪ್ರದಾಯಗಳಿಗೆ ಬಲಿಯಾಗಿದ್ದರು. ಇದರಿಂದಾಗಿ ಸಮಾಜದಲ್ಲಿ ಅವರ ಸ್ಥಾನವು ಭಯಾನಕವಾಗಿತ್ತು. ಹೆಚ್ಚು ವ್ಯಾಪಕವಾದ ಅನಕ್ಷರತೆಯ ಬಲಿಪಶುಗಳಲ್ಲಿ ಹೆಚ್ಚಿನ ಮಹಿಳೆಯರು ಪರ್ದಾ ಎಂಬ ವ್ಯವಸ್ಥೆಯೊಂದಿಗೆ ಕತ್ತಲೆ ಮತ್ತು ಕೊಳಕು ಕೋಣೆಗಳಲ್ಲಿ ಪ್ರತ್ಯೇಕಿಸಲ್ಪಟ್ಟರು. ಅನೇಕ ಮಹಿಳೆಯರು ದೇವದಾಸಿ ಪದ್ಧತಿ ಅಥವಾ ವೇಶ್ಯೆಯರ ಕಡೆಗೆ ತಿರುಗಿದರು. ಮಹಿಳೆಯರು ತಮ್ಮ ಪತಿ, ತಂದೆ ಅಥವಾ ಯಾವುದೇ ಹಿರಿಯ ವ್ಯಕ್ತಿಗಳ ಮೇಲೆ ಆರ್ಥಿಕವಾಗಿ ಅವಲಂಬಿತರಾಗಿದ್ದರು. ಅವರು ಮನೆ ಮತ್ತು ಕೆಲಸದ ಸ್ಥಳಗಳಲ್ಲಿ ತಮ್ಮ ಕೆಲಸ, ವೃತ್ತಿ, ಅವಕಾಶಗಳ ಕೊರತೆ, ದುರ್ಬಲ ಕೆಲಸದ ವಾತಾವರಣ ಮತ್ತು ಬೇಸರದ ಕೆಲಸಗಳಿಗಾಗಿ ವೇತನವಿಲ್ಲದೆ ಗುರುತಿಸಲ್ಪಡದೆ ಉಳಿಯುತ್ತಾರೆ. ಸಾಂಪ್ರದಾಯಿಕವಾಗಿ ಒಬ್ಬ ಭಾರತೀಯ ಮಹಿಳೆ 4 ಪಟ್ಟು ಸ್ಥಾನಮಾನ ಅಥವಾ ಪಾತ್ರ ಅನುಕ್ರಮಗಳನ್ನು ಹೊಂದಿದ್ದಾಳೆ. ಇವು ಮಗಳು, ಹೆಂಡತಿ, ಗೃಹಿಣಿ ಮತ್ತು ತಾಯಿಯಾಗಿ ಅವಳ ಪಾತ್ರಗಳಾಗಿವೆ. ಸಾಂಪ್ರದಾಯಿಕವಾಗಿ ಉತ್ತಮವಾಗಿ ವ್ಯಾಖ್ಯಾನಿಸಿದ ಮತ್ತು ಬಹುತೇಕ ಸ್ಥಿರವಾಗಿರುವ ಮಹಿಳೆ ಈಗ ದೂರಗಾಮಿ ಬದಲಾವಣೆಗಳನ್ನು ಅನುಭವಿಸುತ್ತಿದ್ದಾಳೆ. ಆಧುನಿಕ ಕಾಲದಲ್ಲಿ ಮಹಿಳೆ ಕೆಲವು ಹೊಸ ಕ್ಷೇತ್ರಗಳಿಗೆ ಪ್ರವೇಶಿಸುತ್ತಿದ್ದಾಳೆ. ಅದು ಮಹಿಳೆಯ ಪಾತ್ರ ಸೃಷ್ಟಿ ಕ್ಷೇತ್ರಕ್ಕೆ ತಿಳಿದಿಲ್ಲ. ಅವರ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನು ಸಕ್ರಿಯಗೊಳಿಸುತ್ತಿದ್ದಾರೆ.
ಲೆಕ್ಕವಿಲ್ಲದೆ ದುಃಖ ಬಿಕ್ಕಗಳ ಸಿಕ್ಕು ನೆರಿಗೆಗಳ ಮರೆಯೊಳಡಗಿ ಗೋಳನ್ನು ಹೇಳಲಾಗದೆ ಇರುವ ಎಷ್ಟೋ ಸ್ತ್ರೀಯನ್ನು ನಾವು ಇಂದು ನೋಡಬಹುದು. ಹಿಂದೆ ಇದ್ದ ಮಾತೃಪ್ರಧಾನ ಕುಟುಂಬ ಇಂದು ಕಣ್ಮರೆಯಾಗುತ್ತಿದೆ. ವಿಭಕ್ತ ಕುಟುಂಬ ಅನ್ನುವಂತಹದು ಸ್ತ್ರೀಯರನ್ನು ಇಂದು ಶೋಷಣೆಗೆ ತಳ್ಳುತ್ತಿದೆ. ಪುರುಷರ ಸರ್ವಾಧಿಕಾರತ್ವ ಈ ರೀತಿಯ ಕುಟುಂಬದಲ್ಲಿ ನಾವು ಕಾಣಬಹುದು. ಕುಟುಂಬಗಳಲ್ಲಿ ಮಾತ್ರವಲ್ಲದೆ ಎಲ್ಲ ವಿಧದಲ್ಲೂ ಕೂಡ ಸ್ತ್ರೀ ಶೋಷಣೆಗೆ ಒಳಗಾಗಿದ್ದಾಳೆ. ಸ್ತ್ರೀಯರು ಯಾವುದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಶಕ್ತಳಲ್ಲ ಎಂಬ ಭಾವನೆ ಜನರಲ್ಲಿ ಇತ್ತು. ಏಕೆಂದರೆ ಪುರುಷರನ್ನು ಮಹಿಳೆಯರಿಗಿಂತ ಮೇಲು ಎಂದು ಭಾವಿಸಲಾಗಿತ್ತು. ಸ್ತ್ರೀ ಪುರುಷರುಗಳ ನಡುವಿನ ಅಸಮಾನತೆ ಪ್ರಕೃತಿ ಸಹಜವಲ್ಲ, ಇದು ಸಮಾಜದ ಕಾರಣದಿಂದ ಉದ್ಭವಿಸಿದ್ದು. ಸಮಾಜದಲ್ಲಿನ ಸಂಪ್ರದಾಯಗಳು ಇನ್ನೊಬ್ಬರ ಲಾಭಕ್ಕಾಗಿ ಮಹಿಳೆಯರ ಮೇಲೆ ಹೇರಿದ ಗುಣಗಳಾಗಿವೆ. ತಾಯ್ತನದ ಹಂಬಲ ಕೂಡ ಸಮಾಜದ ನಿರೀಕ್ಷೆಯೇ ಹೊರತು ಹೆಣ್ಣಿಗೆ ವರ್ಣತಂತುಗಳಿಂದಲೇ ಹರಿದು ಬಂದಿರುವುದಲ್ಲ. ಪ್ರತಿ ವ್ಯಕ್ತಿಯಲ್ಲೂ ಹೆಣ್ಣು ಗಂಡು ಗುಣಗಳಿವೆ. ಆದರೆ ಸಮಾಜವು ಧೈರ್ಯ, ಸಾಹಸ, ಆಕ್ರಮಣಶೀಲತೆಯನ್ನು ಗಂಡು ಗುಣಗಳೆಂದು ಗಂಡಿನಲ್ಲಿ ಮಾತ್ರ ಇವುಗಳನ್ನು ಘೋಷಿಸಿ, ಸಹನೆ, ಸಂಯಮ, ವಿಧೇಯತೆಯನ್ನು ಹೆಣ್ಣು ಗುಣಗಳೆಂದು ಹೆಣ್ಣಿನಲ್ಲಿ ಪ್ರೋತ್ಸಾಹಿಸಿತು. ಸಾಲದ್ದಕ್ಕೆ ಈ ವಿಂಗಡಣೆಯನ್ನು ಗಂಡು ಗುಣಗಳು ಪ್ರಬಲವೆಂದು, ಹೆಣ್ಣು ಗುಣಗಳು ದೌರ್ಬಲ್ಯವೆಂದು ಸಾರಿತು. ಹೆಣ್ಣನ್ನು ಶೋಷಿಸಲಾಯಿತು. ಪ್ರಮುಖವಾಗಿ ಕುಟುಂಬದ ರಂಗದಲ್ಲೂ ಹಾಗೂ ಉದ್ಯೋಗ, ಶಿಕ್ಷಣ ಮುಂತಾದ ಹಲವಾರು ವಲಯಗಳಲ್ಲಿ ಸ್ತ್ರೀಯರನ್ನು ಶೋಷಿಸಲಾಯಿತು. ಸ್ತ್ರೀಯರನ್ನು ಸಂಪೂರ್ಣವಾಗಿ ಪ್ರಾಚೀನ ಕಾಲದಿಂದಲೂ ಎಲ್ಲ ವಲಯಗಳಲ್ಲೂ ನಿರ್ಲಕ್ಷಿಸಲಾಯಿತು. ಸ್ತ್ರೀಯರಿಗೆ ಯಾವುದೇ ರೀತಿಯ ಶಿಕ್ಷಣ ಪ್ರೋತ್ಸಾಹ ಇರಲಿಲ್ಲ. ಹಿಂದೆ ಮಹಿಳೆಯರು ನಿರ್ದಿಷ್ಟ ಸಂಪ್ರದಾಯದ ಮಿತಿಯೊಳಗೆ ಕುಟುಂಬದಲ್ಲಿ ವಾಸಿಸಬೇಕಿತ್ತು. ಯಾವುದೇ ರೀತಿಯ ಸೌಲಭ್ಯಗಳಿರಲಿಲ್ಲ. ಅಲ್ಲದೆ ಸ್ತ್ರೀಯರು ಹಿಂದೆ ತನ್ನ ಗಂಡನು ತೀರಿಕೊಂಡ ನಂತರ ಸಹಗಮನ ಮಾಡಬೇಕಿತ್ತು. ಪರ್ದಾ ಪದ್ಧತಿಯಂತಹ ಕೆಟ್ಟ ಆಚರಣೆಯನ್ನು ಸ್ತ್ರೀಯಾದವಳು ಆಚರಿಸುತ್ತಿದ್ದಳು. ಹಿಂದೆ ಇದ್ದ ವರದಕ್ಷಿಣೆ ಕೂಡ ಮಹಿಳೆಯರ ಸ್ವಾಭಿಮಾನಕ್ಕೆ ಧಕ್ಕೆ ತರುತ್ತದೆ ಎಂದು 1965ರಲ್ಲಿ ವರದಕ್ಷಿಣೆ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಆದರೆ ಇಂತಹ ಕಾಯ್ದೆಯಿಂದ ವರದಕ್ಷಿಣೆ ನೀಡುವುದು ಸಂಪೂರ್ಣವಾಗಿ ಕಡಿಮೆಯಾಗಲಿಲ್ಲ. ಕೆಲವೊಂದು ಪ್ರದೇಶಗಳಲ್ಲಿ ವರದಕ್ಷಿಣೆ ನೀಡಿದ ಪ್ರಕರಣಗಳು ಕೂಡ ದಾಖಲಾಗಿದೆ. ಸ್ತ್ರೀಯರು ಸೈಬರ್ ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಅನ್ಯಾಯಕ್ಕೆ ಒಳಗಾಗುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಪ್ರಕರಣಗಳು ಕೂಡ ದಾಖಲಾಗುತ್ತಿದೆ. ಇಲ್ಲಿ ಸ್ತ್ರೀಯರ ಚಾರಿತ್ರ್ಯ ಹರಣವನ್ನು ಮಾಡುವುದರ ಮೂಲಕ ಸ್ತ್ರೀಯರನ್ನು ಇಲ್ಲಿ ದ್ವೇಷಿಸಲಾಗುತ್ತಿದೆ. ದೆಹಲಿಯ ನಿರ್ಭಯಾ ಪ್ರಕರಣ, ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿದ್ದ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಘಟನೆ, ಹುಬ್ಬಳ್ಳಿಯ ನೇಹಾಳ ಪ್ರಕರಣ, ಹೀಗೆ ಹತ್ತು ಹಲವಾರು ಪ್ರಕರಣಗಳು ಮಹಿಳೆಯರ ಮೇಲೆ ಆದ ದೌರ್ಜನ್ಯಗಳು ನಮ್ಮ ಕಣ್ಣ ಮುಂದೆ ಇದೆ.
ಹಾಗೆ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಹೇಗೆ ಇದೆ ಎಂಬುದು ನಮ್ಮ ಮುಂದೆ ಇರುವ ಪ್ರಶ್ನೆಯಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಈ ಸೈಬರ್ ಕ್ರೈಮ್ ಅನ್ನು ತಡೆಯಲು ಅನೇಕ ಸುಧಾರಣೆಯ ಕ್ರಮಗಳು ಆಗಬೇಕಿದೆ. ಡಿಜಿಟಲ್ ಯುಗದ ಹೊರಹೊಮ್ಮುವಿಕೆಯ ಭಾರತದಲ್ಲಿ ಮಹಿಳೆಯರನ್ನು ಸಬಲೀಕರಣಗೊಳಿಸುವಲ್ಲಿ ಪರಿವರ್ತಕವಾಗಿದೆ ಎಂದು ಸಾಬೀತುಪಡಿಸಲಾಗಿದೆ. ಅವರಿಗೆ ಉದ್ಯೋಗ, ಉದ್ಯಮಶೀಲತೆ ಮತ್ತು ಹಣಕಾಸು ಸೇವೆಗಳಿಗೆ ಹೆಚ್ಚಿನ ಪ್ರವೇಶವನ್ನು ನೀಡುತ್ತದೆ. ರಿಮೋಟ್ ಮತ್ತು ಹೈಬ್ರಿಡ್ ಕೆಲಸದ ರಚನೆಗಳ ಅಳವಡಿಕೆಯು ಉದ್ಯೋಗಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ವಿಸ್ತರಿಸಿದೆ. ಆದರೆ ತಾಂತ್ರಿಕ ವೇದಿಕೆಗಳು ವ್ಯಾಪಾರವನ್ನು ಪ್ರಾರಂಭಿಸಲು ಅಡೆತಡೆಗಳನ್ನು ಕಡಿಮೆಗೊಳಿಸಿದೆ. ಹಣಕಾಸು ಸೇವೆಗಳ ಡಿಜಿಟಲೀಕರಣವು ಮಹಿಳೆಯರಿಗೆ ಶಿಕ್ಷಣ ಮತ್ತು ಬಂಡವಾಳವನ್ನು ಸ್ವಾಧೀನಪಡಿಸಿಕೊಳ್ಳಲು ಅಭೂತಪೂರ್ವ ಅವಕಾಶಗಳನ್ನು ಒದಗಿಸಿದೆ. ಅವರ ಆರ್ಥಿಕ ಸಬಲೀಕರಣವನ್ನು ಮುಂದುವರೆಸಿದೆ. ಮಹಿಳಾ ದಿನವು ಸಮೀಪಿಸುತ್ತಿದ್ದಂತೆ ಡಿಜಿಟಲ್ ಕ್ಷೇತ್ರದಲ್ಲಿ ಮಹಿಳೆಯರ ಸಾಧನೆಗಳನ್ನು ಗುರುತಿಸುವುದು ಮತ್ತು ಆಚರಿಸುವುದು ಮುಖ್ಯವಾಗಿದೆ. ಹಾಗೆಯೇ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಲಿಂಗ ಸಮಾನತೆ ಮತ್ತು ಸಮಾನವಾದ ಅವಕಾಶಗಳ ಒಳಗೊಳ್ಳುವಿಕೆಯನ್ನು ಉತ್ತೇಜಿಸಲು ನಡೆಯುತ್ತಿರುವ ಪ್ರಯತ್ನಗಳನ್ನು ಅಂಗೀಕರಿಸುವುದು ಅಗತ್ಯವಾಗಿದೆ. 2018ರಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯವರಾದ ದೀಪಕ್ ಮಿಶ್ರಾ ಅವರನ್ನು ಒಳಗೊಂಡ ನ್ಯಾಯಪೀಠ ಮಹತ್ವದ ತೀರ್ಪು ನೀಡಿತು. ಸ್ತ್ರೀಯರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡುವುದು ಈ ತೀರ್ಪಿನ ಉದ್ದೇಶವಾಗಿತ್ತು. ಸ್ತ್ರೀಯಾದವಳು ಯಾರಿಗೂ ಅಧೀನಳಲ್ಲ, ಸ್ವತಂತ್ರಳು ಎಂದು ಸುಪ್ರೀಂ ಕೋರ್ಟ್ ಒಂದು ವಿಶೇಷ ತೀರ್ಪನ್ನು ಸಾರಿತು. ಧಾರ್ಮಿಕ ವಿಷಯದಲ್ಲೂ ಸ್ತ್ರೀಯರಿಗೆ ಒಂದು ವಿಶೇಷವಾದ ಮಹತ್ತರ ಐತಿಹಾಸಿಕ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿತು. ಪುರಾಣ ಪ್ರಸಿದ್ಧ ಶಬರಿಮಲೆಯ ಸುಮಾರು 800 ವರ್ಷಗಳ ಐತಿಹಾಸಿಕ ಹಿನ್ನೆಲೆಯುಳ್ಳ ದೇವಸ್ಥಾನಕ್ಕೆ ಮಹಿಳೆಯರಿಗೆ ಪ್ರವೇಶವನ್ನು ಕಲ್ಪಿಸುವುದರ ಮೂಲಕ ಸಾಂವಿಧಾನಿಕ ಪೀಠ ಮಹತ್ವದ ತೀರ್ಪು ನೀಡಿತು. ಈ ಮೂಲಕ ಸಂವಿಧಾನದ 17ನೇ ವಿಧಿಯ ಅಸ್ಪೃಶ್ಯತೆಯ ನಿವಾರಣೆಯ ಉದ್ದೇಶವನ್ನು 14 ಮತ್ತು 15ನೇ ವಿಧಿಯ ಪ್ರಕಾರ ಸಮಾನತೆಯನ್ನು ಎತ್ತಿ ಹಿಡಿಯಿತು. ಜಾತಿ, ಮತ, ಲಿಂಗ ಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ದೇವಸ್ಥಾನ ಮತ್ತು ಸಾರ್ವಜನಿಕ ಪ್ರದೇಶಗಳಲ್ಲಿ ಮುಕ್ತವಾಗಿ ಸಂಚರಿಸಬಹುದು ಎಂದು ನ್ಯಾಯಾಲಯ ಎತ್ತಿ ಹಿಡಿಯಿತು. ನ್ಯಾಯಾಲಯ ಈ ರೀತಿಯ ತೀರ್ಪನ್ನು ನೀಡುವುದರಿಂದ ಮಹಿಳೆಯರಿಗೆ ಸರ್ವ ವಿಧವಾದ ಸ್ವಾತಂತ್ರ್ಯ ಸಿಗುತ್ತದೆ. ಅದನ್ನು ಕೇರಳ ಸರ್ಕಾರ ದೇವಸ್ಥಾನದ ಆಡಳಿತ ಮಂಡಳಿ ಸ್ವೀಕರಿಸಿದೆ. ಆದರೆ ನ್ಯಾಯಾಲಯ ಮಹಿಳೆಯರ ಪರವಾಗಿ ತೀರ್ಪು ನೀಡಿದರೂ ಅದನ್ನು ಗೌರವಿಸಿ ದೇವಸ್ಥಾನದ ಸಂಪ್ರದಾಯ ಕಟ್ಟುಪಾಡುಗಳನ್ನು ಮೀರಿ ಎಷ್ಟು ಮಹಿಳೆಯರು ದೇವಸ್ಥಾನ ಪ್ರವೇಶಿಸುತ್ತಾರೆ ಎಂಬುದು ನಮ್ಮ ಮುಂದೆ ಇರುವ ಪ್ರಶ್ನೆಯಾಗಿದೆ. ಜ್ಞಾನವುಳ್ಳ ಅಥವಾ ಹೆಚ್ಚು ವಿದ್ಯಾವಂತ ಮಹಿಳೆಯರು ಪ್ರಸ್ತುತ ಸಾಂಪ್ರದಾಯಿಕ ಮನಸ್ಸಿನಿಂದ ಆಧುನಿಕತೆಗೆ ಪರಿವರ್ತನೆಯ ಹೊಸ್ತಿಲಲ್ಲಿದ್ದಾರೆ.
ಮಹಿಳೆಯರು ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಏರಲು ತಮ್ಮ ಸ್ಥಾನಮಾನ ಮತ್ತು ಸ್ಥಾನಕ್ಕಾಗಿ ಹಾತೊರೆಯುತ್ತಾರೆ. ಮಹಿಳೆಯರ ಸಮಯ, ಗೌರವದ ಸ್ಥಾನಮಾನ ಮತ್ತು ಪಾತ್ರಗಳು ಒಡೆಯುತ್ತಿವೆ ಮತ್ತು ಸಾಕ್ಷಾತ್ಕಾರ, ಸ್ವಾತಂತ್ರ್ಯ ಮತ್ತು ನ್ಯಾಯೋಚಿತತೆಯ ಆಧಾರದ ಮೇಲೆ ಹೊಸ ಪಾತ್ರಗಳು ಹಂತ ಹಂತವಾಗಿ ಬರುತ್ತಿವೆ. ಸಮಕಾಲೀನ ಮಹಿಳೆ ತನ್ನ ಆರೋಗ್ಯ, ದೈಹಿಕ ಸಾಮರ್ಥ್ಯ, ಸಾಂಸ್ಕೃತಿಕ, ತಾತ್ವಿಕ ಅಗತ್ಯಗಳು, ನಂಬಿಕೆಗಳು, ಪದ್ಧತಿಗಳು ಮತ್ತು ಆಸಕ್ತಿಗಳು, ಶೈಕ್ಷಣಿಕ ಅನ್ವೇಷಣೆಗಳು, ಸಾಮಾಜಿಕ ಸಂಭೋಗ, ಸಂಘಗಳು, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳು, ಮನರಂಜನಾ ಅಗತ್ಯಗಳು ಇತ್ಯಾದಿಗಳನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದ್ದಾರೆ. ಪೀಳಿಗೆಯು ಸಾಮಾನ್ಯವಾಗಿ ಅವರ ಹಿಂದಿನ ಪೀಳಿಗೆಯ ಮಹಿಳೆಯರಿಗಿಂತ ಉನ್ನತ ಶಿಕ್ಷಣವನ್ನು ಪಡೆಯುತ್ತದೆ. ಸಮಾಜದಲ್ಲಿ ತನ್ನ ಸ್ಥಾನಮಾನ ಮತ್ತು ಪಾತ್ರವನ್ನು ಸಾಂಪ್ರದಾಯಿಕವಾಗಿ ಉತ್ತಮವಾಗಿ ವ್ಯಾಖ್ಯಾನಿಸಲಾಗಿದೆ ಮತ್ತು ಬಹುತೇಕ ಸ್ಥಿರವಾಗಿರುವ ಮಹಿಳೆ ಈಗ ದೂರಗಾಮಿ ಅಭಿವೃದ್ಧಿ ಮತ್ತು ಪ್ರಗತಿಶೀಲ ಸ್ವಭಾವವನ್ನು ಅನುಭವಿಸುತ್ತಿದ್ದಾಳೆ. ಆಧುನಿಕ ಯುಗದಲ್ಲಿ ಮಹಿಳೆ ಕೆಲವು ನವೀನ ಕ್ಷೇತ್ರಗಳಿಗೆ ಪ್ರವೇಶಿಸುತ್ತಿದ್ದಾಳೆ. ಅದು ಅನೇಕ ಮಹಿಳಾ ಕ್ಷೇತ್ರಗಳ ಪಾತ್ರಗಳಿಗೆ ತಿಳಿದಿಲ್ಲ. ಅವರು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಮಹಿಳೆಯರ ಸ್ಥಾನಮಾನವು ಸಂಕೀರ್ಣವಾದ ಸಮಸ್ಯೆಯಾಗಿದೆ ಮತ್ತು ವ್ಯಾಖ್ಯಾನಿಸಲು ಕಷ್ಟಕರವಾದ ವಿಷಯವಾಗಿದೆ. ಪ್ರಪಂಚದಾದ್ಯಂತ ಪ್ರತಿ ಸಮಾಜ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆಯರ ಸ್ಥಾನಮಾನವು ವಿಭಿನ್ನ ರೀತಿಯಲ್ಲಿ ಬದಲಾಗುತ್ತದೆ. ಕೆಲವು ಸಮಾಜಗಳಲ್ಲಿ ಮಹಿಳೆಯರ ಸ್ಥಾನಮಾನವು ಕ್ರಮೇಣ ಸುಧಾರಿಸಿತು, ಆದರೆ ಇತರರಲ್ಲಿ ಅದು ಕುಸಿಯಿತು ಅಥವಾ ಬದಲಾಗದೆ ಉಳಿಯಿತು. ಕಳೆದ ಕೆಲವು ಸಹಸ್ರಮಾನಗಳಲ್ಲಿ ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನವು ಗಮನಾರ್ಹವಾಗಿ ಬದಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಹಿಳಾ ಜೀವನ ಶೈಲಿಯಲ್ಲಿ ದೊಡ್ಡ ಕುಸಿತವನ್ನು ಗಮನಿಸಲಾಗಿದೆ. ಪ್ರಾಚೀನ ಕಾಲದಿಂದಲೂ ಮಧ್ಯಕಾಲೀನ ಅವಧಿಯವರೆಗೆ ಅನೇಕ ಸುಧಾರಕರಲ್ಲಿ ತನ್ನ ಸಮಾನ ಹಕ್ಕುಗಳನ್ನು ಪಡೆಯಲು ಮಹಿಳೆಯರ ಪ್ರಚಾರ ಚಟುವಟಿಕೆಗಳು ಸಾಕಷ್ಟು ಹೆಣಗಾಡಿದವು. ಆಧುನಿಕ ಭಾರತದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರ ಪಾತ್ರವು ತುಂಬ ಹೆಚ್ಚಾಗಿರುತ್ತದೆ ಮತ್ತು ಅವರು ಭಾರತದ ಸಂಸತ್ತಿನ ಸ್ಪೀಕರ್, ಲೋಕಸಭೆಯ ಸದಸ್ಯ ಅಥವಾ ಸ್ಪೀಕರ್, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕಿ ಮುಂತಾದ ಆಡಳಿತಾತ್ಮಕ ಹುದ್ದೆಯಲ್ಲಿ ಅನೇಕ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಕೇಂದ್ರ ಮಂತ್ರಿಗಳು ಮತ್ತು ರಾಜ್ಯಪಾಲರು ಭಾರತದ ಸಂವಿಧಾನದ ಅಡಿಯಲ್ಲಿ ಸಮಾನತೆ, ಸ್ವಾಭಿಮಾನ ಮತ್ತು ಅಸಹಿಷ್ಣುತೆಯಿಂದ ಸ್ವಾತಂತ್ರ್ಯದಂತಹ ಮಹಿಳೆಯರ ಹಕ್ಕುಗಳ ಪಾತ್ರವು ಹೆಚ್ಚು ಸುರಕ್ಷಿತವಾಗಿದೆ. ಸ್ತ್ರೀಯು ಹಂತ ಹಂತವಾಗಿ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದ್ದಾಳೆ. ಸ್ತ್ರೀಯರು ತನ್ನದೇ ಆದ ಒಂದು ಹೊಸ ಸಂಸ್ಥೆಯನ್ನು, ಸಂಘಟನೆಯನ್ನು ಸ್ಥಾಪಿಸುವಷ್ಟು ಸ್ಥೈರ್ಯವನ್ನು ಹೊಂದಿದ್ದಾಳೆ. ವಿಜ್ಞಾನ ರಂಗದಲ್ಲಿ, ಶಿಕ್ಷಣ, ರಕ್ಷಣೆ ಎಲ್ಲದರಲ್ಲೂ ಸ್ತ್ರೀ ದಾಪುಗಾಲು ಇಡುತ್ತಿರುವುದು ಮಹಿಳೆಯರಿಗೆ ಹೆಮ್ಮೆಯ ಸಂಗತಿ. ಇಂದು ನಮ್ಮ ದೇಶದಲ್ಲಿ ಹಣಕಾಸು ಸಚಿವೆಯಾಗಿ ನಿರ್ಮಲಾ ಸೀತಾರಾಮನ್, ರಾಜಕೀಯದಲ್ಲಿ ಇಂದಿರಾ ಗಾಂಧಿ, ಸುಷ್ಮಾ ಸ್ವರಾಜ್ ಕಾರ್ಯನಿರ್ವಹಿಸುತ್ತಿರುವುದು ಮಹಿಳೆಯರಿಗೆ ಹೆಮ್ಮೆಯ ಸಂಗತಿ. ಇಂದು ಮಿಲಿಟರಿ ಪಡೆಗಳಲ್ಲಿ ಕೂಡ ಮಹಿಳೆ ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಿದ್ದಾಳೆ.
ವ್ಯಾಪಾರ ಕ್ಷೇತ್ರದಲ್ಲಿ ನೀತಾ ಅಂಬಾನಿ, ಫಲ್ಗುಣಿ ನಾಯರ್, ನೀಲಾ ನಾಯರ್ ಮುಂತಾದವರು, ಹಾಗೆಯೇ ಭಾರತದಲ್ಲಿ ಪ್ರಸಿದ್ಧ ಕಂಪನಿಯ CEO ಆದ ಇಂದ್ರಾ ನೂಯಿ, ಬಯೋಕಾನ್ ಸಂಸ್ಥೆಯ ಮುಖ್ಯಸ್ಥರಾದ ಕಿರಣ್ ಮಜುಂದಾರ್ ಶಾ ಇವರು ಮಹಿಳೆಯರಾಗಿದ್ದು, ಇವರ ಮುಖ್ಯಸ್ಥಿಕೆಯಲ್ಲಿ ಕಂಪನಿ ನಡೆಯುತ್ತಿರುವುದು ಮಹಿಳೆಯರಿಗೆ ಹೆಮ್ಮೆಯ ಸಂಗತಿ. ಹಾಗೆಯೇ ಕ್ರೀಡಾ ಕ್ಷೇತ್ರದಲ್ಲಿ PT Usha, Saina Nehwal, ಹಿಮಾದಾಸ್ನಂತವರು ಸಾಧನೆ ಮಾಡುತ್ತಿರುವುದು ಮಹಿಳೆಯರಿಗೆ ಒಂದು ಸಂತಸದ ಸಂಗತಿ. ಪೈಲಟ್ ಕ್ಷೇತ್ರದಲ್ಲೂ ಕೂಡ ಮಹಿಳೆಯರು ನೇಮಕವಾಗುತ್ತಿರುವುದು ಖುಷಿಯಾದ ವಿಷಯವಾಗಿದೆ. ಶಕುಂತಲಾದೇವಿ ಗಣಿತಶಾಸ್ತ್ರದಲ್ಲಿ, ಲತಾ ಮಂಗೇಶ್ಕರ್, ಎಸ್ ಜಾನಕಿ ಮುಂತಾದವರು ಸಂಗೀತದಲ್ಲಿ, ಹಾಗೆಯೇ ಮುಂತಾದ ಕ್ಷೇತ್ರದಲ್ಲಿ ಮಹಿಳೆಯರ ಮೇಲುಗೈ ನೋಡಬಹುದಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲೂ ಮಹಿಳೆಯರ ಸಾಧನೆ ಅಪಾರ. ಸುಮಾರು 1973ರ ಅವಧಿಯಲ್ಲಿ 28% ಸ್ತ್ರೀಯರು ಉನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದರು. ಇತ್ತೀಚಿನ ಜನಗಣತಿಯ ವರದಿಯಲ್ಲಿ ಶಿಕ್ಷಣದ ಪ್ರಮಾಣದ ಹೆಚ್ಚಳವನ್ನು ಗಮನಿಸಬಹುದು. ಕರ್ನಾಟಕದಲ್ಲಿ 2023ರಲ್ಲಿ ಮಹಿಳೆಯರ ಸಾಕ್ಷರತಾ ಪ್ರಮಾಣ 70.3%ವಿದ್ದು ಅಭಿವೃದ್ಧಿಯ ಪ್ರಮಾಣವನ್ನು ಗುರುತಿಸಬಹುದಾಗಿದೆ. ಇಡೀ ಭಾರತದಲ್ಲಿ ಕೇರಳವು 95.2%ದೊಂದಿಗೆ ಅತಿ ಹೆಚ್ಚು ಸಾಕ್ಷರತಾ ಪ್ರಮಾಣ ಹೊಂದಿದೆ. ಹಾಗೆಯೇ ರಾಜಸ್ಥಾನವು 57.6%ದೊಂದಿಗೆ ಕಡಿಮೆ ಸ್ಥಾನದಲ್ಲಿ ನೋಡಬಹುದಾಗಿದೆ. ಮಹಿಳಾ ಸಬಲೀಕರಣವನ್ನು ಅಥವಾ ಸ್ತ್ರೀ ಸಬಲೀಕರಣವನ್ನು ಹಲವಾರು ವಿಧಗಳಲ್ಲಿ ವ್ಯಾಖ್ಯಾನಿಸಬಹುದು. ಮಹಿಳೆಯರ ದೃಷ್ಟಿಕೋನಗಳನ್ನು ಒಪ್ಪಿಕೊಳ್ಳುವುದು, ಅವುಗಳನ್ನು ಹುಡುಕುವ ಪ್ರಯತ್ನವನ್ನು ಮಾಡುವುದು ಮತ್ತು ಶಿಕ್ಷಣ, ಅರಿವು, ಸಾಕ್ಷರತೆ ಮತ್ತು ತರಬೇತಿಯ ಮೂಲಕ ಮಹಿಳೆಯರ ಸ್ಥಾನಮಾನವನ್ನು ಹೆಚ್ಚಿಸುವುದು ಅಗತ್ಯವಾಗಿದೆ. ಮಹಿಳಾ ಸಬಲೀಕರಣವು ವಿವಿಧ ಸಾಮಾಜಿಕ ಸಮಸ್ಯೆಗಳ ಮೂಲಕ ಜೀವನವನ್ನು ನಿರ್ಧರಿಸುವ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮಹಿಳೆಯರಿಗೆ ಅನುವು ಮಾಡಿಕೊಡುತ್ತದೆ. ಅವರು ಲಿಂಗ ಪಾತ್ರಗಳನ್ನು ಅಥವಾ ಅಂತಹ ಇತರ ಪಾತ್ರಗಳನ್ನು ಮರು ವ್ಯಾಖ್ಯಾನಿಸಲು ಅವಕಾಶಗಳನ್ನು ಹೊಂದಿರಬಹುದು. ಇದು ಅವರಿಗೆ ಅಪೇಕ್ಷಿತ ಗುರಿಗಳನ್ನು ಅನುಸರಿಸಲು ಹೆಚ್ಚಿನ ಸ್ವಾತಂತ್ರ್ಯವನ್ನು ನೀಡುತ್ತದೆ. ರಾಷ್ಟ್ರಗಳು, ವ್ಯವಹಾರಗಳು, ಸಮುದಾಯಗಳು ಮತ್ತು ಗುಂಪುಗಳು ಸ್ತ್ರೀ ಸಬಲೀಕರಣದ ಕಲ್ಪನೆಯನ್ನು ಅಳವಡಿಸಿಕೊಳ್ಳುವ ಕಾರ್ಯಕ್ರಮಗಳು ಮತ್ತು ನೀತಿಗಳನ್ನು ಅನುಷ್ಠಾನಗೊಳಿಸುವುದರಿಂದ ಪ್ರಯೋಜನ ಪಡೆಯಬಹುದಾಗಿದೆ. ಮಹಿಳಾ ಸಬಲೀಕರಣವು ಅಭಿವೃದ್ಧಿಗೆ ಲಭ್ಯವಿರುವ ಮಾನವ ಸಂಪನ್ಮೂಲಗಳ ಗುಣಮಟ್ಟ ಮತ್ತು ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಮಾನವ ಹಕ್ಕುಗಳು ಮತ್ತು ಅಭಿವೃದ್ಧಿಯನ್ನು ತಿಳಿಸುವಾಗ ಸಬಲೀಕರಣವು ಮುಖ್ಯ ಕಾರ್ಯವಿಧಾನದ ಕಾಳಜಿಗಳಲ್ಲಿ ಒಂದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಸಂಸ್ಥೆಗಳು ಕೂಡ ಮಹಿಳಾ ಸಬಲೀಕರಣಕ್ಕಾಗಿ ಪರಿಶ್ರಮಿಸುತ್ತಿವೆ. ಮಹಿಳೆ ಇತ್ತೀಚಿನ ದಿನಗಳಲ್ಲಿ ಸಮಾಜದ ಮುಂದೆ ಎಲ್ಲ ರಂಗದಲ್ಲೂ ತನ್ನ ಛಾಪನ್ನು ಮೂಡಿಸುತ್ತಿದ್ದಾಳೆ. ಸರ್ಕಾರ ಕೂಡ ಮಹಿಳೆಯರ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುತ್ತಿದೆ. ಅನಕ್ಷರಸ್ಥ ಮಹಿಳೆಯರನ್ನು ಸಾಕ್ಷರಸ್ಥರನ್ನಾಗಿ ಮಾಡಲು ಭಾರತ ಸರ್ಕಾರವು 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪಿಸಿದೆ. ಅಲ್ಲದೆ ಸರ್ಕಾರವು ಮಹಿಳಾ ಹಾಗೂ ಮಹಿಳಾ ಜಾಗೃತಿಗಾಗಿ ಹೆಚ್ಚಿನ ಆದ್ಯತೆ ನೀಡುತ್ತಿದೆ. ಮಹಿಳೆಯರ ಶಿಕ್ಷಣ, ಬಡತನ ನಿವಾರಿಸಲು, ಅಭಿವೃದ್ಧಿಯನ್ನು ಉತ್ತಮಪಡಿಸಲು ಸರ್ಕಾರವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನು ಪ್ರಾರಂಭಿಸಿದೆ. ಹಾಗೆ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಮುಂತಾದ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮಹಿಳೆಯರ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸ್ವಸಹಾಯ ಸಮೂಹಗಳು ನೆರವಾಗುತ್ತದೆ. ಸ್ತ್ರೀಯಾದವಳು ಸಹನೆ ವಾತ್ಸಲ್ಯದ ಸಾಕಾರ ಮೂರ್ತಿ ಇದ್ದಂತೆ. ಆಕೆ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದರೆ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ ಎಂದು ಹಿರಿಯರು ತಿಳಿಸುತ್ತಿದ್ದರು. ಮಹಿಳೆಯರಿಗೆ ಶಿಕ್ಷಣ, ಆರೋಗ್ಯ, ಆಡಳಿತ ಹಾಗೂ ಮುಂತಾದ ಎಲ್ಲ ಕ್ಷೇತ್ರಗಳಲ್ಲಿ ಮೂಲ ಸೌಕರ್ಯ ನೀಡಬೇಕಾಗಿ ಎಲ್ಲ ಮಹಿಳೆಯರ ಮಹತ್ವಾಕಾಂಕ್ಷೆಯಾಗಿದೆ. ಇನ್ನೂ ಕೂಡ ಕೆಲವೊಂದು ಗ್ರಾಮೀಣ ಪ್ರದೇಶಗಳ ಮಹಿಳೆಯರು ಅನಕ್ಷರಸ್ಥರಾಗಿಯೇ ಉಳಿದಿದ್ದಾರೆ. ಅವರಿಗೆ ಶಿಕ್ಷಣದ ಅರಿವು ಮೂಡಿಸಬೇಕು. ಹಾಗೆ ಸ್ತ್ರೀಯರ ಮೇಲಿನ ದೌರ್ಜನ್ಯ ಮುಂತಾದವುಗಳಿಗೆ ಸಂಬಂಧಿಸಿದಂತೆ ಒಂದು ಸಮಗ್ರ ಕಾನೂನು ಹಾಗೂ ಯೋಜನೆಗಳ ಅಳವಡಿಕೆಯ ಅಗತ್ಯವಿದೆ. ಆಧುನಿಕ ಮಹಿಳೆಯರು ಸಾಮಾಜಿಕ ಸಮಸ್ಯೆಗಳತ್ತ ಒಲವು ತೋರುತ್ತಿದ್ದಾರೆ ಮತ್ತು ಮಹಿಳೆಯರ ಸಾಮಾಜಿಕ ಸ್ಥಾನಮಾನವನ್ನು ಸುಧಾರಿಸಲು ಶ್ರಮಿಸುತ್ತಿದ್ದಾರೆ. ಹೆಚ್ಚಿದ ಅರಿವು ಮತ್ತು ಶಿಕ್ಷಣವು ಮಹಿಳೆಯರನ್ನು ಮನೆಯ ನಾಲ್ಕು ಗೋಡೆಗಳಿಂದ ಹೊರಬರಲು ಪ್ರೇರೇಪಿಸುತ್ತಿದೆ. ಅನೇಕ ಮಹಿಳೆಯರು ಸಕ್ರಿಯವಾಗಿ ಬೆಂಬಲಿಸಿದರು ಮತ್ತು ರಾಷ್ಟ್ರೀಯವಾದಿ ಚಳುವಳಿಯಲ್ಲಿ ಭಾಗವಹಿಸಿದರು ಮತ್ತು ಮುಕ್ತ ಭಾರತದಲ್ಲಿ ಆಡಳಿತ ಮತ್ತು ಸಾರ್ವಜನಿಕ ಜೀವನದಲ್ಲಿ ಶ್ರೇಷ್ಠ ಸ್ಥಾನವನ್ನು ಮತ್ತು ಕಚೇರಿಗಳನ್ನು ಪಡೆದರು. ಸಾಂಪ್ರದಾಯಿಕವಾಗಿ ಭಾರತೀಯ ಮಹಿಳೆಯರು ಕುಟುಂಬ ಮತ್ತು ಕುಟುಂಬಕ್ಕಾಗಿ ಅಸ್ತಿತ್ವದಲ್ಲಿದೆ. ತಮ್ಮ ಪುರುಷ ಪ್ರತಿರೂಪದಂತೆ ಮಹಿಳೆಯರು ಸಹ ಸಾಮಾಜಿಕ ಕಾರ್ಯಗಳಿಗೆ ಹಾಜರಾಗಲು ಇಷ್ಟಪಡುತ್ತಾರೆ ಮತ್ತು ಅವರ ಸಾಮಾಜಿಕ ಜೀವನವನ್ನು ಸಾಕಷ್ಟು ಗೌರವಿಸುತ್ತಾರೆ. ಹಿಂದೆ ಪುರುಷರು ಜನಪದರು ಸಾಮಾಜಿಕ ಕಾರ್ಯಗಳಿಗೆ ಹಾಜರಾಗಲು ಮಹಿಳೆಯರು ತಮ್ಮ ಮನೆಯಿಂದ ಹೊರಬರುವುದನ್ನು ನಿರುತ್ಸಾಹಗೊಳಿಸುತ್ತಿದ್ದರು. ಈಗ ಶಿಕ್ಷಣದ ಹರಡುವಿಕೆ, ವಿಶೇಷವಾಗಿ ಮಹಿಳೆಯರದ್ದು ಮತ್ತು ಅದರೊಂದಿಗೆ ವಿದ್ಯಾವಂತ ಮಹಿಳೆಯರ ಬದಲಾಗುತ್ತಿರುವ ಸಾಮಾಜಿಕ ವರ್ತನೆಗಳು ಕ್ರಮವನ್ನು ಬದಲಾಯಿಸಿವೆ.
ಕೆಡುಗರೆ, ಇದುವರೆಗೆ ಬದಲಾಗುತ್ತಿರುವ ಸಮಾಜದಲ್ಲಿ ಮಹಿಳೆಯರ ಸ್ಥಿತಿ ಈ ಕುರಿತು ಮಾತನಾಡಿದವರು Vaishnavi Rajesh Prabhu ಸಂತೆಕಟ್ಟೆ ಅವರು. ಮುಂದೆ ಕೇಳಿ ಸರಸ್ವತಿ ರಾಮಚಂದ್ರ ಚಿನ್ನಕಟ್ಟಿ ಅವರಿಂದ ಭಾಷಣ, ಚೋಮನದುಡಿ ಹಾಗೂ ಒಡಲಾಳ ಕಾದಂಬರಿಗಳಲ್ಲಿ ದಲಿತ ಸಂವೇದನೆ.
ಖಡ್ಗವಾಗಲಿ ಕಾವ್ಯ ಜನರ ನೋವಿಗೆ ಮಿಡಿಯುವ ಪ್ರಾಣಮಿತ್ರ. ಈ ಹೇಳಿಕೆಯಂತೆ ದಲಿತ ಸಾಹಿತಿಗಳು ಬರೆದ ಸಾಹಿತ್ಯ ಬಡಜನರ ಮತ್ತು ದಲಿತರ ನೋವಿಗೆ ಸ್ಪಂದಿಸಿದ, ಅವರ ಪರವಾಗಿ ಧ್ವನಿಯಾಗಿ ನಿಂತ ಸಾಹಿತ್ಯವಾಗಿದೆ. 1970-80ರ ದಶಕ ದಲಿತ ಸಂವೇದನೆಯ ಪುನರುತ್ಥಾನದ ಕಾಲವೆಂದೇ ಹೇಳಬಹುದು. ಶೋಷಣೆಗೊಳಪಡಿಸಿದ ಉನ್ನತ ವರ್ಗಗಳಿಂದ ತಮಗಾದ ಅನ್ಯಾಯದ ವಿರುದ್ಧ ಸಿಡಿದೆದ್ದು ಹೋರಾಟ ಮತ್ತು ಅಕ್ಷರ ರೂಪಕ್ಕಿಳಿಸಿ ಪ್ರತಿಭಟಿಸಿದ ಕಾಲ. ಸ್ವತಂತ್ರ ಪೂರ್ವದಲ್ಲಿ ರಚನೆಯಾದ ಶಿವರಾಮ ಕಾರಂತರ ಚೋಮನದುಡಿ ಹಾಗೂ 1980ರ ದಶಕದಲ್ಲಿ ರಚನೆಯಾದ ದೇವನೂರು ಮಹಾದೇವರ ಒಡಲಾಳ, ಈ ಎರಡೂ ಕಾದಂಬರಿಗಳು ದಲಿತರ ಬದುಕಿನ ಸಂಘರ್ಷ, ಶೋಷಣೆ, ಅವರ ಸಮಸ್ಯೆಗಳು, ಅವರ ಸುಖ ದುಃಖ, ನೋವು ನಲಿವುಗಳನ್ನು ವಿವರಿಸುತ್ತವೆ. ಸ್ವತಂತ್ರ ಪೂರ್ವದಲ್ಲಿ ಭಾರತೀಯ ಸಮಾಜ ಜಡ್ಡುಗಟ್ಟಿದ ವ್ಯವಸ್ಥೆಗಳಿಂದ ಕೂಡಿತ್ತು. ಸಮಾಜದಲ್ಲಿ ದಲಿತರನ್ನು ನಡೆಸಿಕೊಂಡ ರೀತಿ, ಜಾತಿಯ ಕಾರಣಕ್ಕಾಗಿ ಅವರನ್ನು ಶೋಷಣೆ ಮಾಡಿದ್ದನ್ನು ಕಾಣುತ್ತೇವೆ. ಕಾರಂತರು ತಮ್ಮ ಚೋಮನದುಡಿ ಕಾದಂಬರಿಯಲ್ಲಿ ದಕ್ಷಿಣ ಕನ್ನಡ ಭಾಗದ ಜನರ ಆಲೋಚನೆ, ಮನಸ್ಥಿತಿ, ಚೋಮನ ಕಷ್ಟದ ಜೀವನ ಬದಲಾಗದೆ ಉಳಿಯುವುದನ್ನು ತೋರಿಸುತ್ತದೆ. ಇನ್ನು 1980ರ ದಶಕದಲ್ಲಿ ರಚನೆಯಾದ ದೇವನೂರರ ಕಾದಂಬರಿ ಒಡಲಾಳದಲ್ಲಿ ಸಾಕವ್ವ ಮತ್ತು ಅವಳ ಕುಟುಂಬದವರೆಲ್ಲರೂ ಬದುಕಿನ ಕಷ್ಟಗಳನ್ನು ಅನುಭವಿಸುವ ಕಾದಂಬರಿಯಾಗಿದೆ. ಅವರ ಪ್ರತಿಭಟನೆ, ಬಂಡಾಯ ಕಾಣದಷ್ಟು ಅವರ ಬದುಕಿನ ಕಥೆಯನ್ನೊಳಗೊಂಡ ಕಾದಂಬರಿಯಲ್ಲಿ ಅವುಗಳು ಬೆರೆತು ಹೋಗಿವೆ. ಎರಡೂ ಕಾದಂಬರಿಗಳಲ್ಲಿ ನಾವು ಮೊದಲಿಗೆ ಕಾಣುವುದು ಹಸಿವು ಮತ್ತು ಬಡತನ. ಭಾರತೀಯ ಸಮಾಜದ ಉನ್ನತ ವರ್ಗದವರು ದಲಿತರಿಗೆ ಮಾಡುತ್ತಿದ್ದಂತಹ ಶೋಷಣೆ, ಅವಮಾನ, ನಿಂದನೆಗಳ ವಿರುದ್ಧ ಮಾತನಾಡುವ ವ್ಯಕ್ತಿ ಯಾರೂ ಇರಲಿಲ್ಲ. ದಲಿತರ ಪರವಾಗಿ ಧ್ವನಿಯಾಗಿ ನಿಂತ ವ್ಯಕ್ತಿಗಳು ವಿರಳಾನೇ ವಿರಳ. ಜ್ಯೋತಿ ಬಾಪುಲೆ, ಬಸವಣ್ಣ, ಕಾರಂತರು, ಕುದ್ಮುಲ್ ರಂಗರಾವ್, ಅಂಬೇಡ್ಕರ್ ದಲಿತರ ಪರವಾಗಿ ನಿಂತ ವ್ಯಕ್ತಿಗಳಾಗಿದ್ದಾರೆ. ದಲಿತರ ಪರವಾಗಿ ನಿಂತ ವ್ಯಕ್ತಿಗಳಲ್ಲಿ ಅಂಬೇಡ್ಕರ್ ನಮಗೆ ಮುಖ್ಯರಾಗುತ್ತಾರೆ. ಯಾಕೆಂದರೆ ಅವರು ದಲಿತ ಪ್ರಜ್ಞೆಗೆ ಒಂದು ಸ್ಪಷ್ಟತೆಯನ್ನು ತಂದರು. ದಲಿತ ಹೋರಾಟಕ್ಕೆ ಒಂದು ವಿಚಾರ ಸ್ಪಷ್ಟತೆ, ಸೈದ್ಧಾಂತಿಕ ನೆಲೆಗಟ್ಟು ಕೊಟ್ಟು ನಾಯಕತ್ವವನ್ನು ವಹಿಸಿದರು. ದಲಿತ ಸಂವೇದನೆಗೊಂದು ನೈತಿಕ, ಕಾನೂನಾತ್ಮಕ, ವೈಚಾರಿಕ, ಚಾರಿತ್ರಿಕ ಚೌಕಟ್ಟನ್ನು ತಂದರು. ಚೋಮನ ದುಡಿಯ ಚೋಮ ಹಾಗೂ ಒಡಲಾಳದ ಸಾಕವ್ವ ಇಬ್ಬರ ಬದುಕಿನಲ್ಲೂ ಸಾಕಷ್ಟು ಕಷ್ಟದ ಜೀವನವನ್ನು ನಡೆಸುತ್ತಿದ್ದರು. ಅಸ್ಪೃಶ್ಯರಾಗಿದ್ದರೂ ಕೂಡ ಸ್ವಾಭಿಮಾನಿಗಳಾಗಿದ್ದರು. ಏನಾದರೂ ಕೆಲಸ ಮಾಡಿಯೇ ಹೊಟ್ಟೆ ತುಂಬಿಸಿಕೊಳ್ಳಬೇಕೆಂಬ ಸ್ವಾಭಿಮಾನ ಅವರಲ್ಲಿತ್ತು.
ಚೋಮನಿಗೆ ತನ್ನ ಸ್ವಂತ ಭೂಮಿಯಲ್ಲಿ ಉಳುಮೆ ಮಾಡಬೇಕೆಂಬ ಆಸೆಯಿದೆ. ಆದರೆ ಅಸ್ಪೃಶ್ಯನೆಂಬ ಕಾರಣದಿಂದಾಗಿ ಉಳುಮೆ ಮಾಡಲು ಸಾಧ್ಯವಾಗುವುದಿಲ್ಲ. ಒಡಲಾಳದ ಗುರುಸಿದ್ದು ಪುಟ್ಟಗೌರಿಯ ಕೆನ್ನೆಯನ್ನು ಸವರುತ್ತಿದ್ದ ಪೊಲೀಸನ ವಿರುದ್ಧ ಪ್ರತಿಭಟಿಸಿದರೂ ಜಾತಿಯ ಕಾರಣದಿಂದ ಆತ ಸುಮ್ಮನಾಗುತ್ತಾನೆ. ಈ ಸಂದರ್ಭದಲ್ಲಿ ಪಂಪನ ಮಾತು ನೆನಪಾಗುತ್ತದೆ. ಮನುಷ್ಯ ಜಾತಿ ತಾನೊಂದೇ ವಲಂ. ಮನುಷ್ಯತ್ವ ಸಮಾನತೆ ಮುಖ್ಯವಾಗಬೇಕೇ ಹೊರತು ಜಾತಿಯಲ್ಲ. ಜಾತಿ ಎಂಬುದು ನಾವೇ ನಮ್ಮ ಅನುಕೂಲಕ್ಕಾಗಿ ಮಾಡಿಕೊಂಡದ್ದು. ಆದರೆ ಜಾತಿ ಸಮಾಜದ ಒಳಗಡೆ ಇಂದು ಗಟ್ಟಿಯಾಗಿ ಬೇರೂರಿ ಬಿಟ್ಟಿದೆ. ನಂಬಿಕೆ, ಧರ್ಮಗಳು ಸಮಾಜದಲ್ಲಿ ಜಡ್ಡುಗಟ್ಟಿವೆ. ಜಡವಾದಂತಹ ಧರ್ಮ, ಜಾತಿ ಮತ್ತು ಸಂಪ್ರದಾಯಗಳು ಪ್ರಗತಿಗೆ, ಬದುಕಿಗೆ ಅಡ್ಡಿಯಾಗುತ್ತವೆ. ಚೋಮನಿಗೆ ಕ್ರೈಸ್ತ ಧರ್ಮ ಪ್ರಚಾರಕರು ಭೂಮಿಯ ಆಸೆಯನ್ನು ತೋರಿಸಿ ಮತಾಂತರಗೊಳಿಸಲು ನೋಡುತ್ತಾರೆ. ಆದರೆ ಚೋಮ ತನ್ನ ನಂಬಿಕೆಯನ್ನು ಬಿಟ್ಟು ಮತಾಂತರವಾಗಲು ಒಪ್ಪುವುದಿಲ್ಲ. ಅವನು ದುಡಿಯನ್ನು ಬಡಿಯುವ ಮೂಲಕ ತನ್ನ ಹಣೆಬರದ ಸಿಟ್ಟು, ಪ್ರತಿಭಟನೆಯನ್ನು ಹೊರಹಾಕುತ್ತಾನೆ. ಒಡಲಾಳ ಕಾದಂಬರಿಯ ಸಾಕವ್ವನ ಕುಟುಂಬದವರು ತಮ್ಮ ಹಸಿವನ್ನು ನೀಗಿಸಿಕೊಳ್ಳಲು ಕಳ್ಳತನ ಮಾಡುತ್ತಾರೆ. ಸಾಕವ್ವ ತನ್ನ ಕುಟುಂಬದ ಪಾಲನೆಯೊಂದಿಗೆ ಇಲ್ಲದ ಆಸ್ತಿಯ ಹಂಚಿಕೆಯ ಬಗ್ಗೆ ಅವಳು ಕನಸು ಕಾಣುತ್ತಾಳೆ. ಗುರುಸಿದ್ದು ಬದಲಾವಣೆ ಬಯಸುವ ವ್ಯಕ್ತಿತ್ವವುಳ್ಳವನು. ಅವನ ಪ್ರತಿಭಟನೆ ಓದುಗರಿಗೆ ಇದನ್ನು ಮನದಟ್ಟು ಮಾಡಿಕೊಟ್ಟಿದೆ. ಭಾರತೀಯ ಸಮಾಜದ ಜಾತಿ ವ್ಯವಸ್ಥೆಯನ್ನು ಕುರಿತು ಅಂಬೇಡ್ಕರ್ ಹೀಗೆ ಹೇಳಿದ್ದಾರೆ: ಭಾರತದಲ್ಲಿ ಜಾತಿಗಳು ಅಮೀಬಾಗಳಂತೆ ಹರಡಿಕೊಂಡಿವೆ. ಸರಿಪಡಿಸಲಾಗದಂತಹ ಸ್ಥಿತಿಗೆ ಅವುಗಳು ತಲುಪಿಬಿಟ್ಟಿವೆ. ಅಂಬೇಡ್ಕರ್ ಜಾತಿ ವ್ಯವಸ್ಥೆಯನ್ನು ನಿರ್ಮೂಲ ಮಾಡುವಲ್ಲಿ ವಿಫಲರಾಗಿ ಕೊನೆಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸುತ್ತಾರೆ. ಈ ಭಾರತೀಯ ಸಮಾಜ ಅವರನ್ನು ಅಷ್ಟು ಹೀನಾಯವಾಗಿ ನಡೆಸಿಕೊಂಡಿದೆ. ಈ ಸಂದರ್ಭದಲ್ಲಿ ಜಾತಿಯ ಕುರಿತಾಗಿ ಸರ್ವಜ್ಞನ ಒಂದು ವಚನ ಹೀಗೆ ಹೇಳುತ್ತದೆ: ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಮೇಲು ಕೀಳೆಂಬ ಜಾತಿ ಮೆಟ್ಟಿಲಿನಿಂದ ಕೂಡಿರುವ ಸಮಾಜದಲ್ಲಿ ಜಾತಿ ಎನ್ನುವುದು ಒಂದು ಅನಿಷ್ಟ. ದೇವರು ಜಾತಿಯನ್ನು ನೋಡಿ ಒಲಿಯುವುದಿಲ್ಲ, ಆತ ಭಕ್ತಿಗೆ ಮೆಚ್ಚಿ ಒಲಿಯುತ್ತಾನೆ. ಚೋಮನ ದುಡಿಯಲ್ಲಿ ಚೋಮನಿಗೆ ಭೂಮಿ ನೀಡದ ಉನ್ನತ ವರ್ಗದವರು ದಲಿತರನ್ನು ಅವಮಾನಿಸಿದರೆ, ಒಡಲಾಳ ಕಾದಂಬರಿಯಲ್ಲಿ ಸಾಕವ್ವನ ನೋವು, ಸಂಕಟ, ಬದುಕಿನಲ್ಲಿ ಕಷ್ಟಗಳನ್ನು ಬಿಡದೇ ಇರುವ ಪ್ರಸಂಗ, ಅವಳು ದಲಿತ ಹೆಣ್ಣು ಎನ್ನುವ ಕಾರಣಕ್ಕೆ ಪೊಲೀಸರು ತೋರಿಸುವ ದೌರ್ಜನ್ಯ ನಮಗೆ ಕಾಣಸಿಗುತ್ತವೆ. ಕಾರಂತರು ಮೇಲ್ವರ್ಗದವರಾದರೂ ಕೂಡ ದಲಿತರ ಪರ ನಿಂತ ವ್ಯಕ್ತಿಯಾಗಿ ಅನೇಕ ಘಟನಾವಳಿಗಳ ಮೂಲಕ ಚೋಮನ ಬದುಕನ್ನು ವ್ಯಕ್ತಪಡಿಸಿದ್ದಾರೆ. ಚೋಮನ ದುಡಿ ಹಾಗೂ ಒಡಲಾಳ ಕಾದಂಬರಿಗಳು ಭಾರತೀಯ ಸಮಾಜದಲ್ಲಿದ್ದಂತಹ ವ್ಯವಸ್ಥೆಗಳ ಕುರಿತು ವಾಸ್ತವತೆಯ ಸಂಗತಿಗಳನ್ನು ವಿವರವಾಗಿ ಕಟ್ಟಿಕೊಡುವ ಕಾದಂಬರಿಗಳಾಗಿವೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಮಾತಿದೆ.
ಜಾತಿ ಧರ್ಮಗಳನ್ನು ಬಿಟ್ಟು ನಾವು ಮೊದಲು ಮನುಷ್ಯರಾಗಬೇಕು. ಸಮಾಜದಲ್ಲಿ ಎಲ್ಲರಿಗೂ ಒಂದು ಘನತೆ ಗೌರವವಿದೆ. ಮನುಷ್ಯ ಮನುಷ್ಯನನ್ನು ಗೌರವಿಸಬೇಕು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಎಂದು ಕುವೆಂಪು ಮಾನವೀಯತೆಯ ಸಂದೇಶವನ್ನು ಸಾರುತ್ತಾರೆ. ಮಾನವ ಧರ್ಮವನ್ನು ಒಟ್ಟುಗೂಡಿಸಬೇಕೇ ವಿನಃ ವಿಘಟನೆ ಮಾಡಬಾರದು. ಮನುಷ್ಯತ್ವ, ಮಾನವೀಯತೆ ಮುಖ್ಯವಾಗಬೇಕೇ ಹೊರತು ಜಾತಿಗಳಲ್ಲ. ಈ ಎರಡು ಕಾದಂಬರಿಗಳಲ್ಲಿ ಉನ್ನತ ವರ್ಗಗಳಿಂದ ದಲಿತರಿಗೆ ನಡೆಯುತ್ತಿದ್ದಂಥ ಶೋಷಣೆ, ಅಸ್ಪೃಶ್ಯರಿಗೆ ಭೂಮಿ ಕೊಡುವುದು ನಿಷಿದ್ಧ, ಅವರ ಅಸಹಾಯಕತೆ, ಕಷ್ಟ, ದುಃಖ ದುಮ್ಮಾನಗಳು ಅಡಗಿವೆ. ಚೋಮನದುಡಿಯ ಬೆಳ್ಳಿ ಮತ್ತು ಒಡಲಾಳದ ಪುಟ್ಟಗೌರಿ ಪಾತ್ರಗಳು ನಮ್ಮ ಕಣ್ಣ ಮುಂದೆ ಬಂದಾಗ ಎಂಥವರಿಗೂ ಕೂಡ ಕರುಣೆಯನ್ನು ಹುಟ್ಟಿಸುತ್ತವೆ. ದಲಿತ ಹೆಣ್ಣು ಎಂಬ ಕಾರಣಕ್ಕಾಗಿಯೇ ಮೇಲ್ವರ್ಗದವರಿಂದ ಅವರು ಶೋಷಣೆಗೆ ಒಳಗಾಗುತ್ತಾರೆ. ಈ ಕಾದಂಬರಿಗಳು ಆ ಕಾಲದ ಸಮಾಜದಲ್ಲಿನ ವಾಸ್ತವತೆ, ಅಸ್ತಿತ್ವದಲ್ಲಿದ್ದಂತಹ ಕಟ್ಟುಪಾಡುಗಳು, ಜಡ್ಡುಗಟ್ಟಿದ ಸಮಾಜ, ಜಾತಿ ವ್ಯವಸ್ಥೆಯ ಬಗ್ಗೆ ತಿಳಿಸಿಕೊಡುತ್ತವೆ. ಒಟ್ಟಾರೆಯಾಗಿ ಚೋಮನದುಡಿ ಹಾಗೂ ಒಡಲಾಳ ಕಾದಂಬರಿಗಳು ದಲಿತರ ಬದುಕಿನ ಚಿತ್ರಣ, ಅವರ ಕಷ್ಟ ಕಾರ್ಪಣ್ಯ, ಶೋಷಣೆ, ಪ್ರತಿಭಟನೆ, ಅಸಹಾಯಕತೆ, ಸುಖ ದುಃಖಗಳನ್ನು ನಮ್ಮ ಮುಂದಿಡುತ್ತವೆ. ಯಾರೂ ಕೂಡ ನಾವು ಇದೇ ಜಾತಿಯಲ್ಲೇ ಹುಟ್ಟಬೇಕೆಂದು ಬೇಡಿಕೊಂಡು ಹುಟ್ಟುವುದಿಲ್ಲ. ಜಾತಿಗಳು ಅವರವರ ವೃತ್ತಿ ಆಧಾರಿತವಾಗಿ ಹುಟ್ಟಿಕೊಂಡು ಇಂದು ಅಮೀಬಾಗಳಂತೆ ಹರಡಿಕೊಂಡಿವೆ. ಬ್ರಿಟಿಷರು ಭಾರತ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಜಾರಿಗೆ ತಂದು ಸಮಾಜದಲ್ಲಿ ಅನೇಕ ಸುಧಾರಣೆಗಳನ್ನು ಮಾಡುತ್ತಾರೆ. ಇದರಿಂದಾಗಿ ದಲಿತರಿಗೂ ಶಿಕ್ಷಣ ದೊರೆಯುವಂತಾಗುತ್ತದೆ. ಬ್ರಿಟಿಷರು ನಮ್ಮ ದೇಶಕ್ಕೆ ಬಾರದೇ ಇದ್ದಿದ್ದರೆ ಅದೆಷ್ಟೋ ದಲಿತರು ಮೇಲ್ವರ್ಗದವರ ಮನೆಯಲ್ಲಿ ಜೀತಕ್ಕೋ ಒತ್ತೆಯಾಳಾಗಿಯೋ ಇರಬೇಕಾಗಿತ್ತು. ಅವತ್ತಿನ ಕಾಲಕ್ಕೆ ಹೋಲಿಸಿದರೆ ಇವತ್ತು ದಲಿತರ ಶೋಷಣೆ ಕೊಂಚ ಕಡಿಮೆಯಾಗಿದ್ದರೂ ಕೂಡ ಹಳ್ಳಿಯ ಪ್ರದೇಶಗಳಲ್ಲಿ ಶೋಷಣೆ ಮುಂದುವರಿಯುತ್ತಲೇ ಇದೆ. ಎಲ್ಲ ಜಾತಿ ಕೋಮುಗಳಲ್ಲಿನ ನತದೃಷ್ಟರು, ಅಸಹಾಯಕರುಗಳ ವಿಮೋಚನೆಯಾಗಬೇಕಿದೆ. ಕಾರಂತರು ಹಾಗೂ ದೇವನೂರರು ತಮ್ಮ ಕಾದಂಬರಿಗಳ ಮೂಲಕ ದಲಿತ ಸಂವೇದನೆಯನ್ನು ನಮ್ಮ ಮುಂದಿಟ್ಟಿದ್ದಾರೆ.
ಇದುವರೆಗೆ ಚೋಮನದುಡಿ ಹಾಗೂ ಒಡಲಾಳ ಕಾದಂಬರಿಗಳಲ್ಲಿ ದಲಿತ ಸಂವೇದನೆ ಈ ಕುರಿತು ಮಾತನಾಡಿದವರು ಸರಸ್ವತಿ ರಾಮಚಂದ್ರ ಚಿನ್ನಕಟ್ಟಿ ಅವರು. ಕೇಳುಗರೆ, ಇದು ಇಂದಿನ Yuvavani ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.